ಗೋವರ್ಧನ್ ಥಿಯೇಟರ್ ಅಲ್ಲಿ ಶಿವಣ್ಣ ಮತ್ತೆ ಉಪೇಂದ್ರ ಅವರು ರಾಜ್ ಬಿ ಶೆಟ್ಟಿ ಅವರ ಬ್ಯಾನರ್ ಮೇಲೆ ಇವನು ಅಯೋಗ್ಯ ಯಾರೋ ವಿಜಯ್ ಅಂತೆ, ಅವನ್ ತಮಿಳ್ನಾಡವನು, ಈ ರಾಜ್ಯದವನ, ಅವನಿಗೂ ಇದಕ್ಕೇನ್ರಿ ಸಂಬಂಧ? ಇವತ್ತು ಶಿವಣ್ಣನಿಗೆ ಅಪಮಾನ ಮಾಡಿದ್ದಾರೆ doctor Shivaraj Kumar, Upendra, real star Upendra, Raj B Shetty ಅವರಿಗೆ ಅವಮಾನ ಮಾಡಿ ಅದ್ರ ಮೇಲೆ ಮುಚ್ಚಾಕಿದ್ದಾರೆ. ಯಾರು ಇದು? ಇವ್ರೆ ತೆಗಿತೀರಾ ಅರ್ಧಾಕ್ಲ? ತೆಗಿಯ. ಏ ಭೀಮಾ ಬಾಪ, ಲೈವ್ ಮಾಡು. ತಗೋಪ, ಮುಂದೆ ತಗೊಂಬ್ರಿ.
ಡಾಕ್ಟರ್ ರಾಜ್ಕುಮಾರ್ ಇವತ್ತು ಕನ್ನಡ ಚಿತ್ರರಂಗ ಉಳ್ಕೊಂಡಿದೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಇಂದ.
ನೋಡಿ ಶಿವರಾಜ್ ಕುಮಾರ್ ತೋರ್ಸಲ್ಲ ನೋಡಿ, ಶಿವರಾಜ್ ಕುಮಾರ್ ಇದ್ರ ಮೇಲೆ ವಿಜಯ್ ಹಾಕಿರೋ.
ಅವ್ರದ್ದು ಕನ್ನಡ ಬ್ಯಾನರ್ ಕಟ್ಟಿದ್ದಾರೆ.
ಹೆಂಗ್ರಿ ಶಿವರಾಜ್ ಕುಮಾರ್ ಮೇಲೆ ವಿಜಯ್ ಹಾಕ್ತೀರಿ?
ಹೆಂಗ್ ಹಾಕಿದ್ದಾರೆ ಮ್ಯಾನೇಜರ್?
ಹೆಂಗೆ ಡಾಕ್ಟರ್ ರಾಜ್ಕುಮಾರ್ ಮಗ ಶಿವರಾಜ್ ಕುಮಾರ್ ಇವ್ನು ಹಾಕಿರೋ ಬೆಲೆ ಅಲ್ವಾ?
ಡಾಕ್ಟರ್ ಶಿವರಾಜ್ ಕುಮಾರ್. ಕನ್ನಡ ಬೆಳೀತಾ ಇರೋದು ಚಿತ್ರರಂಗ ಬೆಳೀತಾ ರಾಜ್ಕುಮಾರ್ ಅವರಿಂದ.
ಬೆಲೆ ಅಲ್ವಾ ರಾಜ್ಕುಮಾರ್ ಅವರು ಕನ್ನಡಿಗೆ?
ಆಯ್ತಲ್ಲ?
ಆ?
ನಿನ್ನೆ ಲಾಸ್ಟಿಗೆ ಹೋಗ್ಬಿಟ್ರೆ ಬ್ರದರ್, ನಿನ್ನೆ ಲಾಸ್ಟ್ ಹೋಗ್ಬಿಟ್ಟು ನಿನ್ನೆ ನಾವು ಕೂತ್ಕೊಳಕ್ಕಾಗುತ್ತಾ?
ಅಲ್ಲಲ್ಲ, ಒಂದ್ ನಿಮಿಷ, ಈಗ ಬರ್ತಾ ಇದ್ದೀನಿ.
ಹೌದು.
ಹಾಕ್ಬೋದಾ ಶಿವರಾಜ್ ಕುಮಾರ್ ಅವ್ರ ಮೇಲೆ ಹಾಕ್ಬೋದಾ?
ಕರೆಕ್ಟ್.
ಈಗಲೇ ತೆಗಿಬೇಕು.
ಬೇಜಾರಾಗ್ಬಿಡಿ.
ಇವ್ನು ಯಾವ ಇವನು?
ಇಲ್ಲಿ
ಇವ್ನು ಯಾವ ಇವನು? ಇವ್ನು ಯಾವ ಇವನು? ತಮಿಳ್ನಾಡು ಇವನು. ನಮ್ಮ ರಾಜ್ಯ ಉಳಿಬೇಕು.
ಚಿತ್ರರಂಗ ಬೆಳೀತಾ ಇದೆ. ವಿಜಯ್ ವಿಜಯ್ ಸೇತುಪತಿ ವಿಜಯ್ ಕಟ್ಟಿದ್ದಾರೆ. ತಮಿಳ್ನಾಡಿಗೆ ಕನ್ನಡ ಬಾವುಟ ತಗೊಂಡು ಹೋದ್ರು ಕನ್ನಡ ಬಾವುಟನ ಹರಿತಾರೆ. ಕನ್ನಡಿಗರಿಗೆ ಒಂದು ಬೆಲೆನೇ ಕೊಡಲ್ಲ ತಮಿಳುನಾಡಲ್ಲಿ. ಅಂತದ್ರಲ್ಲಿ ಕನ್ನಡಿಗರಿಗೆ ಬೆಲೆ ಕೊಡ್ತಾ ಇದ್ದೀವಿ ಅಂದ್ರೆ ಕನ್ನಡಿಗರು.
ತೆಗೀರಿ.
ಅವರು ನೈಟ್ ಹನ್ನೆರಡು ಗಂಟೆ ಬಂದು ಕಟ್ಬಿಟ್ಟು ಹೋಗಿರೋರು.
ಅಲ್ಲ, ಆ ಲೋಫರ್ ನನ್ ಮಕ್ಕಳಿಗೆ, ಅವು ಆ ಲೋಫರ್ ನನ್ ಮಕ್ಕಳಿಗೆ
ನಾವು ನಾವು ಬರೇ ಕನ್ನಡ ಸರ್, ಸರ್, ಒಂದ್ ನಿಮಿಷ ಕೇಳ್ತೀರಾ?
ಏ ಹೋಗ್ರಿ ಮೇಲೆ ತೆಗಿಸ್ರಿ ಫಸ್ಟ್.
ಈಗ ತೆಗಿಸ್ತೀವಿ, ಹತ್ತು ನಿಮಿಷ ತೆಗೆಸ್ಕೊಡ್ತೀವಿ.
ನೋಡಿ, ಶಿವಣ್ಣ, ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ ಅವರ ಇದ್ರ ಮೇಲೆ ಥಿಯೇಟರ್ ಸಿಗ್ತಾ ಥಿಯೇಟರ್ ಸಿಗ್ತಾ ಇಲ್ಲ. ಇವತ್ತು ಕನ್ನಡ ನಾಡಿನ ಚಲನಚಿತ್ರ ಫಾರ್ಟಿ ಫೈವ್ ಚೆನ್ನಾಗಿ ಓಡ್ತಾ ಇತ್ತು, ಒಳ್ಳೆ ಚಲನಚಿತ್ರ, ಜನರು ಬರ್ತಾ ಇದ್ರು. ಆದ್ರೆ ಈ ಅಯೋಗ್ಯ ವಿಜಯ್ ತಮಿಳ್ನಾಡಿನ ಆಕ್ಟ್ರು, ಅವಂದು ಫಿಲಂಗೋಸ್ಕರ ನಮ್ ಫಿಲಂನ ತೆಗ್ದಾಕಿದ್ದಾರೆ ಇವರು.
ಇವರು ಹಾಕ್ಸ್ಲೇಬೇಡ್ದಿತ್ತು, ಹಾಕ್ಸಿದ್ದಾರೆ. ಇಷ್ಟೊತ್ತು ಬಿಟ್ಟಿದ್ದಾರೆ ಅಂದ್ರೆ ಅದು ಅನ್ಯಾಯ.
ನೋಡಿ, ಡಾಕ್ಟರ್ ರಾಜ್ಕುಮಾರ್ ಕನ್ನಡ ನಾಡಿನಲ್ಲಿ ಕನ್ನಡಿಗರಿಗೆ ಒಂದು ಸ್ಥಾನಮಾನ, ಸಿನಿಮಾ ನಟರಿಗೆ ಒಂದು ಸ್ಥಾನಮಾನ ಇದೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಇಂದ. ಅವರು ಪುನೀತ್ ಪುನೀತ್ ಇವತ್ತು ಕನ್ನಡ ನಾಡಿನ ದೇವರು ಅಂದ್ಕೊಂಡಿದ್ದಾರೆ. ಅವರ ಅಣ್ಣ ಡಾಕ್ಟರ್ ಶಿವರಾಜ್ ಕುಮಾರ್ ಬ್ಯಾನರ್ ಮೇಲೆ ಸೇತುಪತಿ ವಿಜಯೇಂದ್ರ ಬ್ಯಾನರ್ ಕಟ್ಟಿದ್ದಾರೆ. ಇದು ಎಷ್ಟು ಸರಿ? ತಮಿಳುನಾಡಿಗೆ ನಮ್ಮ ಕರ್ನಾಟಕದ ಯಾವುದೇ ಗಾಡಿ ಹೋಗಲಿ, ಯಾವುದೇ ಒಂದು ಬಾವುಟ ಕಟ್ಕೊಂಡು ಹೋದ್ರು ಹರಿತಾರೆ, ಹರಿದು ಬೀಸಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಈ ಈ ತರ ಮಾಡೋದ್ರಿಂದ ಧಿಕ್ಕಾರ, ಸೇತುಪತಿಗೆ ಧಿಕ್ಕಾರ, ಸೇತುಪತಿಗೆ ಧಿಕ್ಕಾರ. ಕೂಡಲೇ ಮ್ಯಾನೇಜ್ಮೆಂಟ್ ಇದನ್ನ ತೆಗಿಸ್ಬೇಕು, ಇಲ್ಲ ಅಂತಂದ್ರೆ ಇವತ್ತು ಬಿಸಾಡ್ತೀವಿ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಆಯ್ತಾಯ್ತು.